ಬಸವ ತತ್ವವನ್ನು ನನ್ನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನಿಮಗೆ ಹೇಗೆ ಅದು ಪ್ರೇರಣೆ ಬಂತು?
ಸರ್, ನಾವು ಬಾಲ್ಯದಿಂದಲೂ ಕೂಡ ವಚನಗಳನ್ನ ಸುಮ್ಮನೆ ಜ್ಞಾನದ ದೃಷ್ಟಿಯಿಂದ ಹೇಳ್ಕೊಂಡು ಬರ್ತಾ ಇದ್ದೆ. ತದನಂತರ ನಾನು ವೃತ್ತಿಗೆ ಸೇರಿದ ಮೇಲೆ ಅಲ್ಲಲ್ಲಿ ನಿರೂಪಣೆ ಕಾರ್ಯಕ್ರಮಗಳು, ಆ ನಿರೂಪಣೆ ಮಾಡುವಾಗ ಒಂದೊಂದು ವಚನವನ್ನ ಕೋಟ್ ಮಾಡ್ತಾ ಇದ್ದೆ. ತದನಂತರ 2013ರಲ್ಲಿ ಶರಣ ಸಾಹಿತ್ಯ ಪರಿಷತ್ ಅಂತ ಇದೆ, ನಮ್ಮ ಸುತ್ತೂರು ಜಗದ್ಗುರುಗಳ ಸಂಸ್ಥೆಯಿಂದ
ಮಲೆಯೂರು ಗುರುಸ್ವಾಮಿ ಅವರು, ಓ, ಆ ಕಾಲದ ಹಳೆ ಕಾಲದ
ಪೂಜ್ಯ ರಾಜೇಂದ್ರ ಸ್ವಾಮಿಗಳವರು ಸ್ಥಾಪನೆ ಮಾಡಿದ್ದು ಶರಣ ಸಾಹಿತ್ಯ ಪರಿಷತ್. ಅಲ್ಲಿ ಹೆಗ್ಗಡದೇವನಕೋಟೆ ತಾಲೂಕು ಅಂತ ಅಲ್ಲಿಗೆ ನನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದ್ರು.
ಓಕೆ.
ಆ ತಾಲೂಕು ಅಧ್ಯಕ್ಷರಾಗಿ ಮಾಡಿದಾಗ ಅಲ್ಲಿ 25 ತಿಂಗಳಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
25 ತಿಂಗಳು ಕೂಡ ಒಂದೊಂದು ಗ್ರಾಮದಲ್ಲಿ ಒಂದೊಂದು ಶರಣ ಸಾಹಿತ್ಯ ಚಿಂತನ ಸಮಾವೇಶ ಮಾಡಿ ಅಲ್ಲಲ್ಲಿ ನಾನು ವಚನ ಸಾಹಿತ್ಯವನ್ನು ಆವಾಗ ಅಧ್ಯಯನ ಮಾಡೋದಕ್ಕೆ ಹೋದೆ.
ಹ್ಮ್ ಹ್ಮ್. ಓಹೋ, ಓಕೆ.
ಅಧ್ಯಯನ ಮಾಡಿ ನಂತರ ನನ್ನ ಕಾರ್ಯಕ್ಷೇತ್ರ ಮೈಸೂರಿಗೆ ಶಿಫ್ಟ್ ಆಯಿತು.
ಹ್ಮ್ ಹ್ಮ್
ಅದಾದ ನಂತರ ನಮ್ಮದೇ ಒಂದು ಸಂಸ್ಥೆಯನ್ನ ಮಾಡಿ ವಿಶೇಷ ವಿನೂತನ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಪ್ರತಿನಿತ್ಯ ವಾಟ್ಸಪ್ ಗ್ರೂಪ್. ಅಲ್ಲಿವರೆಗೂ ನಾನು ಆಂಡ್ರಾಯ್ಡ್ ಮೊಬೈಲ್ ತಗೊಂಡಿರಲಿಲ್ಲ. ಮೈಸೂರು ಬಂದಾಗ 2015 ಆಗಸ್ಟ್ ಅಲ್ಲಿ ಆ ಆಂಡ್ರಾಯ್ಡ್ ಮೊಬೈಲ್ ತಗೊಂಡು ಒಂದು ಆ್ಯಪ್ ಅನ್ನ ವಾಟ್ಸಪ್ ಅನ್ನ ಡೌನ್ಲೋಡ್ ಮಾಡಿದೆ.
ಓ. ಹ್ಮ್ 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 ಹ್ಮ್
ಡೌನ್ಲೋಡ್ ಮಾಡಿದಾಗ ಅದಕ್ಕೆ ಶರಣು ಅಂತ ಒಂದು ಹೆಸರನ್ನ ಕೊಟ್ಟು ಪ್ರತಿನಿತ್ಯ ಒಂದು 100 ಜನ ಇತ್ತು ಹಾಗೆ ಗ್ರೂಪ್.
ಹ್ಮ್ ಹ್ಮ್ ಹ್ಮ್
ಈಗ 1000 ಚೇಂಜ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಆಗ 100 ಜನಕ್ಕೆ ಒಂದು ಗ್ರೂಪ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಗ್ರೂಪ್ ಅಲ್ಲಿ ಪ್ರತಿದಿನ ಒಂದು ವಚನವನ್ನ ಹೇಳಿ ಅದನ್ನ ಆಡಿಯೋ ಮಾಡಿ ಕಳಿಸ್ತಾ ಇದ್ದ.
ಹ್ಮ್ ಹ್ಮ್. ಹಾ ಹಾ ಹಾ
ಆಗ ಆ ಒಂದು ಗ್ರೂಪ್ ಇದ್ದದ್ದು 2-3 ದಿನಗಳಲ್ಲಿ 2 ಗ್ರೂಪು, 3 ಗ್ರೂಪು, 4 ಗ್ರೂಪು ಹೀಗೆ ಆಯ್ತು. ಎಲ್ಲ ಕೇಳ್ತಾ ಇದ್ರು, ಇವರು ಕುಮಾರಸ್ವಾಮಿ ಅಂದ್ರೆ ಕೆಲವ್ರಿಗೆ ಆ ವಚನ ಕುಮಾರಸ್ವಾಮಿನ, ವಚನ ಕುಮಾರಸ್ವಾಮಿನ ಅಂತ ಕೇಳ್ತಾ ಇದ್ರು.
ಹಾ ಹಾ.
ಆಗ ಅಲ್ಲಿ ಗುಂಡೂರಾವ್ ನಗರ ಅಂತ ಇದೆ, ಅಲ್ಲಿ ಒಬ್ರು ಮಾತೆ ಬಸವಾಂಜಲಿ ತಾಯಿ ಅಂತ ಇದ್ದಾರೆ.
ಹ್ಮ್ ಹ್ಮ್
ಅವರು ವಾಟ್ಸಪ್ ಗ್ರೂಪ್ ಅಲ್ಲಿ ನಮ್ಮ ಆಕ್ಟಿವಿಟೀಸ್ ಎಲ್ಲ ನೋಡ್ತಾ ಇದ್ರು. ಆ ಗ್ರೂಪ್ ಅಲ್ಲಿ ಅವರು ಹಾಕ್ಬಿಟ್ರು, ಇನ್ನು ಮುಂದೆ ನಿಮ್ಮ ಹೆಸರು ಕುಮಾರಸ್ವಾಮಿ ಅಲ್ಲ, ವಚನ ಕುಮಾರಸ್ವಾಮಿ ಎಂದೇ ಹೆಸರುವಾಸಿಯಾಗ್ಲಿ ಅಂತ ಅನ್ವರ್ಥವಾಗಿ ಅದು ಇದ್ದು ಬಿಡ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಹೊಸ ನಾಮಕರಣ ಮಾಡಿದ್ರು.
ಆವಾಗ್ಲಿಂದ ನನ್ನ ಹೆಸರು ವಚನ ಕುಮಾರಸ್ವಾಮಿ ಆಯ್ತು. ನಾನು ಕನ್ನಡದಲ್ಲಿ ಆಗ ಅದು ಒಂದು 5 ಗ್ರೂಪ್ ಆಯ್ತು ಸರ್. ಆಗ ಒಂದು ಪತ್ರಿಕಾ ಮಾಧ್ಯಮದವರು ಕೂಡ ಒಂದು ಇಂಟರ್ವ್ಯೂ, ನೀವು ಹೇಗೆ ಬಂದು ನಮ್ಮನ್ನ ಏನೇ ಒಂದು ವಿಚಾರಿಸ್ತೇವೆ, ನಮ್ಮನ್ನ ಮಾತಿಗೆ ಹೇಳಿದ್ರಲ್ಲ, ಹಂಗೆ ಪತ್ರಿಕಾ ಮಾಧ್ಯಮದವರು ಬಂದು ನಮ್ಮ ಚಟುವಟಿಕೆಗಳನ್ನ ಕೇಳಿದ್ರು.
ಹ್ಮ್ ಹ್ಮ್. ಹಾ ಹಾ.
ಕೇಳಿ ಅದನ್ನ ವಿಜಯವಾಣಿ ಮತ್ತೆ ವಿಜಯ ಕರ್ನಾಟಕ, ಆಂದೋಲನ ಮತ್ತೆ ಕನ್ನಡ ಪ್ರಭ ಎಲ್ಲಾ ಪತ್ರಿಕೆಯವರು ಕೂಡ ಈ ಒಂದು ನಮ್ಮ ಆಕ್ಟಿವಿಟೀಸ್ನ ಒಂದು ನ್ಯೂಸ್ ಮಾಡಿದ್ರು ಸರ್.
ಹ್ಮ್.
ಅದು ಸದ್ಯದಲ್ಲೇ ಎಲ್ಲಾ ದೇಶಗಳಿಗೂ ಕೂಡ ಪತ್ರಿಕಾ ಮಾಧ್ಯಮದ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ.
ಆದ್ರೆ ಇದ್ರ ಮಧ್ಯದಲ್ಲಿ ನಂದೊಂದು ಇನ್ನೊಂದು ಕುತೂಹಲದ ಪ್ರಶ್ನೆ ಏನು ಅಂದ್ರೆ, ನೀವು ಆಸಕ್ತಿಗೋಸ್ಕರ ಅಥವಾ ಹಾಗೆ ವಚನಗಳನ್ನು ಹೇಳ್ತಾ ಹೇಳ್ತಾ ಇದನ್ನ ನೀವು ರೂಢಿಸ್ಕೊಂಡ್ರಿ. ಆದ್ರೆ ನಿಮ್ಗೆ ಸಹಧರ್ಮಿಣಿಯಾಗಿ ಬಂದವ್ರಿಗೂ ಕೂಡ ಆ ರೀತಿಯ ಒಂದು ಸಂಸ್ಕಾರ ಅಥವಾ ಅದರ ಬಗ್ಗೆ ಆಸಕ್ತಿ ಮುಟ್ಟುವಂಥದ್ದು ನಿಮ್ಮ ಪೂರ್ವಜನ್ಮದ ಸುಕೃತ ಅಂತ ಭಾವಿಸ್ತೀನಿ.
ಖಂಡಿತ ಸರ್, ಖಂಡಿತ.
ಕುಟುಂಬಗಳಲ್ಲಿ ನನಗಿಷ್ಟವಾದದ್ದು ನಮ್ಮ ಮನೆಯವ್ರಿಗೆ ಇಷ್ಟವಾಗಬೇಕು ಅನ್ನೋದು ಬಹಳ ಕಷ್ಟದ ಕೆಲಸ.
ಖಂಡಿತ ಸರ್.
ಆದ್ರೆ ನಿಮ್ಮಿಬ್ರು ನೋಡಿದ್ರೆ ಆ ಸಾಕ್ಷಾತ್ ಏನೋ ದೇವರೇ ಒಂದು ಸೃಷ್ಟಿ ಮಾಡಿ ಕಳಿಸಿರೋ ತರ ನಿಮಗಿಂತ ಹೆಚ್ಚು ಮಟ್ಟದ ಡೆಡಿಕೇಶನ್ ಅನ್ನ ಅವ್ರನ್ನಲ್ಲಿ ನೋಡ್ತೀವಿ.
ಖಂಡಿತ.
ನಿಮಗೆ ಹೇಗೆ ಈ ರೀತಿಯ ಒಂದು ಇದನ್ನ?
ಸರ್, ಹೀಗೆ ಇವರು ಹೇಗೆ ಶರಣ ಸಾಹಿತ್ಯ ಪರಿಷತ್ತಿಗೆ ಬಂದರು, ಆಗ ನಮಗೆ ಇನ್ನೂ ಹೆಚ್ಚಿನ ವಚನದ ಬಗ್ಗೆ ಒಂದು ಆಸಕ್ತಿ ಮೂಡ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಪಠ್ಯಪಾಠ ಪುಸ್ತಕದಲ್ಲಿ ಓದಿರ್ತೀವಿ ವಚನಗಳನ್ನ, ಬಸವಣ್ಣವರ ವಚನ, ಅಕ್ಕಮಹಾದೇವಿ ವಚನ, ಅಲ್ಲಮ ಪ್ರಭು ವಚನ, ಅದು ಅಷ್ಟೇ.
ಹ್ಮ್
ಆ ವಚನ ಆ ಒಂದು ಪರೀಕ್ಷೆ ಬರೆಯೋ ನಿಟ್ಟಿನಲ್ಲಿ ಮಾತ್ರ ಅಧ್ಯಯನ ಮಾಡಿದ್ವಿ ನಾವು.
ಹ್ಮ್ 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 ಪರೀಕ್ಷಾ ದೃಷ್ಟಿಯಿಂದ ಓದಿ.
ದೀರ್ಘವಾಗಿ ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ನಾವು ಅದನ್ನ ವಚನವನ್ನ ತಿಳ್ಕೊಂಡಿದ್ವಿ. ಬಟ್ ಯಾವಾಗ ಇವರು ಶರಣ ಸಾಹಿತ್ಯ ಪರಿಷತ್ತಿಗೆ ಬಂದ್ರು, ಆಗ ಪ್ರತಿಯೊಬ್ರು ಇಷ್ಟು ಜನ ವಚನಕಾರರಿದ್ದಾರೆ, ಇಷ್ಟು ಈ ರೀತಿ ಇದೆ ನಮ್ಮ ಸಂಸ್ಕೃತಿ ಅಂತ ಅವರು ಯಾವಾಗ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು, ಯಾವಾಗ ಇವರು ವಾಟ್ಸಪ್ ಇದನ್ನ ತೆಗೆದುಕೊಂಡ್ರು ಮೊಬೈಲನ್ನ, ಆಗ ನಾವು ವಾಟ್ಸಪ್ನಲ್ಲಿ ಇವರು ಕನ್ನಡದಲ್ಲಿ ವಚನನ ಹೇಳೋದು, ನಾನು ಇಂಗ್ಲಿಷ್ನಲ್ಲಿ ವಚನವನ್ನ ಹೇಳೋದು, ಅದು ಕಳಿಸ್ತಾ ಇದ್ವಿ. ಎಲ್ಲರೂ ಸಾಕಷ್ಟು ಮಠದ ಗುರುಗಳು ಫೋನ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು ನಮಗೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಬರ್ತಾ ಇದೆಯಮ್ಮ ನಿಮ್ಮಿಬ್ಬರದು ನೋಡಿ, ಒಬ್ರು ಕನ್ನಡದಲ್ಲಿ ಒಬ್ರು ಇಂಗ್ಲಿಷ್ನಲ್ಲಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಇದನ್ನೇ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಆಗ ನಾವು ಪೂರ್ಣವಾಗಿ ಅಧ್ಯಯನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ವಚನಕಾರರ ಬಗ್ಗೆ. ಆಗ ನಮಗೆ ಒಂದು ಯಾಕೆ ಸಂಸ್ಥೆಯನ್ನೇ ಪ್ರಾರಂಭ ಮಾಡಬಾರ್ದು ಅಂತ ಹೇಳಿ ಅದೇನೋ ದೈವ ಪ್ರೇರಣೆ ಅನ್ಸುತ್ತೆ, ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಈಗಾಗಲೇ 10 ವರ್ಷ ಒಂದು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಒಂದು ಯಶಸ್ವಿಯಾಗಿ ನಡೀತಾ ಇದ್ದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಾಕಷ್ಟು ಚಟುವಟಿಕೆಗಳನ್ನ ಮಾಡ್ಕೊಂಡು ಹೋದ್ವಿ. ಯಾಕಂದ್ರೆ ಮಕ್ಕಳಲ್ಲಿ ಮುಖ್ಯವಾಗಿ ಶಾಲಾ ಮಟ್ಟದಲ್ಲಿ ನಾವು ಒಂದು ಫೌಂಡೇಶನ್ ಅಡಿಪಾಯವನ್ನ ಸರಿಯಾಗಿ ಹಾಕ್ಬಿಟ್ರೆ ಮಕ್ಕಳಿಗೆ ಮುಂದಿನ ಅವರು ಕಟ್ಟಡವನ್ನ ಕಟ್ಟೋದಕ್ಕೆ ಬಹಳ ಉಪಯೋಗ ಆಗುತ್ತೆ ಅವ್ರಿಗೆ. ಯಾಕಂದ್ರೆ ಫೌಂಡೇಶನ್ ಅಲ್ಲಿ ನಾವು ಏನ್ ಹೇಳ್ಕೊಡ್ತೀವೋ ಅದೇ ಮುಂದಕ್ಕೆ ಅವ್ರಿಗೆ ಇದಾಗೋದು. ಮೌಲ್ಯ ಒಂದು ಸತಿ ಬಿತ್ತನೆ ಮಾಡ್ಬಿಟ್ರೆ ಸಾಕು, ಈಗ ಅದು ಹೇಗಾಗುತ್ತೆ ಅಂದ್ರೆ ಮುಂದೆ ಒಳ್ಳೆ ಫಲವನ್ನ ಕೊಡುತ್ತೆ. ಆ ರೀತಿ ವಚನ ಸಾಹಿತ್ಯವನ್ನ ಶಾಲೆಯಿಂದನೇ ನಾವು ತೆಗೆದುಕೊಂಡು ಹೋಗ್ಬೇಕು ಅಂತ ಎಷ್ಟೋ ಶಾಲೆಗಳಲ್ಲಿ LKG ಮಕ್ಕಳುಗಳು ಕೂಡ ವಚನಗಳನ್ನ ಹೇಳಿದ್ದಾರೆ. ಬಹಳ ಖುಷಿ ಆಗುತ್ತೆ.
ಹ್ಮ್ ಹ್ಮ್
LKG UKG ಮಕ್ಕಳುಗಳು ಕೂಡ ಹೇಳ್ತಾರೆ ಅಂದ್ರೆ ಆ ನಿಟ್ಟಿನಲ್ಲೇ ಆ ವಚನಗಳು ಬಂದುಬಿಟ್ರೆ ಅದು ಇನ್ನೂ ಅವರು ಒಂದು ಕಾಲೇಜ್ ಮೆಟ್ಟಲು ಅಥವಾ ಮುಂದೆ ಡಿಗ್ರಿನೋ ಇನ್ಯಾವ್ದಾದ್ರು ಒಂದು ಮಾಡ್ಬೇಕಾದ್ರೆ ಅವ್ರು ಇನ್ನೂ ಕೂಡ ವಚನದಲ್ಲಿ ಅಧ್ಯಯನ ಮಾಡೋದ್ರ ಜೊತೆಗೆ ವಚನವನ್ನು ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ.
ಅದು ಬಹಳ ಮುಖ್ಯವಾದದ್ದು.
ಯಾಕಂದ್ರೆ ಯಾವಾಗ ಅವರು ವಚನ ಪ್ರಾರಂಭ ಮಾಡ್ತಾರೋ, ಒಂದು LKG UKG ಇಂದ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದಾನೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೋ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಕಳ ಬೇಡ ಅಂದ್ರೆ ಓ ನನ್ ಕಳ್ತನ ಮಾಡಬಾರ್ದು, ಕೊಲ್ಲಬೇಡ ಅಂದ್ರೆ ಕೊಲ್ಲಬಾರ್ದು ನಾವು ಯಾರನ್ನು, ಆ ರೀತಿಯ ಚಿಕ್ಕದ್ರಿಂದ ನಾವು ಮೌಲ್ಯಗಳು ಬರ್ತಾ ಹೋಗ್ಬಿಡತ್ತೆ. ಆಗ ನಾವು ಅವ್ರಿಗೆ ಹೇಳಿರೋ ವಚನ ಅವ್ರು ಏನಾದ್ರು ಸುಳ್ಳು ಹೇಳಿದ್ರು ಕೂಡ ನಾ ಸುಳ್ಳು ಹೇಳಬಾರ್ದು, ವಚನದಲ್ಲಿದೆ ಸುಳ್ಳು ಹೇಳಬಾರ್ದು, ತೊಂದರೆ ಆಗುತ್ತೆ ನಮಗೆ ಅನ್ನೋ ಒಂದು ಮೌಲ್ಯ ಅವರಲ್ಲಿ ಬಂದು ಬಿಡುತ್ತೆ.
ಕರೆಕ್ಟ್, ಹೌದು,
ಆ ಒಂದು ನಿಟ್ಟಿನಲ್ಲೇ ನಾವು ಶಾಲೆಯಿಂದ ಪ್ರಾರಂಭ ಮಾಡಿರೋದು ಇವತ್ತು open university, Karnataka state open ಯೂನಿವರ್ಸಿಟಿವರೆಗೂ ನಾವು ಕಾರ್ಯಕ್ರಮವನ್ನ ಮಾಡಿದೀವಿ ಅಂತಂದ್ರೆ ಬಹಳ ಖುಷಿ ಆಗುತ್ತೆ ನಮ್ಗೆ.
ಖಂಡಿತ ಖಂಡಿತ.
ಯಾಕಂದ್ರೆ ಎಲ್ಲ ಕಡೆಗೂ ಅದು ಪಸರಿಸ್ಬೇಕು ಅನ್ನೋದು ನಮ್ದು ಏನಂದ್ರೆ ವಿಶ್ವದೆಲ್ಲೆಡೆ ನಮ್ಮ ವಚನಗಳು ಪಸರಿಸ್ಬೇಕು, ಎಲ್ಲರಿಗೂ ವಚನದಲ್ಲಿರುವಂತಹ ಮೌಲ್ಯಗಳು ತಿಳಿಬೇಕು ಅನ್ನೋದು ಆ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ವಿ ಸರ್ ನಾವು.
ನಿಮ್ಮಿಬ್ಬರಿಗೂ ಧನ್ಯವಾದಗಳು. ನಿಮ್ಮ ಈ ಒಂದು ಪ್ರಯತ್ನ, ಅದರಲ್ಲೂ ಶರಣ ವಿಶ್ವವಚನ ಫೌಂಡೇಶನ್ ಅಂತ ಏನು ಮಾಡ್ಕೊಂಡಿದ್ದೀರಿ, ಅದನ್ನ ಮತ್ತಷ್ಟು ಮಗದಷ್ಟವಾಗಲಿ, ಸಾವಿರ ಲಕ್ಷ ಕೋಟಿ ಅಕ್ಷಯವಾಗಲಿ, ನಿಮ್ಮ ಕಾರ್ಯಕ್ರಮಗಳು ಜನಮಾನಸಕ್ಕೆ ಮುಟ್ಟಲಿ.
ಹಾಗೆ ಸರ್.
ಮತ್ತು ಇನ್ನೊಂದು ವಿಶೇಷ ಏನು ಅಂತಂದರೆ, ಕಲ್ಯಾಣದಲ್ಲಿ ನಡೆದಂತಹ ಬಸವ ಕ್ರಾಂತಿಯ ಆ ಫಲಿತಾಂಶ ಒಂದು ಅರ್ಥದಲ್ಲಿ ಭಾರತದಲ್ಲಿ ಬಸವನಾಡಾಗಬೇಕಾಗಿತ್ತು.
ಹೌದು.
ಆದರೆ ಅದು ಕಾರಣಾಂತರಗಳಿಂದ ಅದಾಗಲಿಲ್ಲ ಅಂತ ನಿಮ್ಮಂಥವರ ಪ್ರಯತ್ನದಲ್ಲಿ ಮುಂದಿನ ಅಥವಾ ಭವಿಷ್ಯದಲ್ಲಿ ಭಾರತ ಬಸವನಾಡಾಗಿ ಪರಿವರ್ತನೆಯಾಗಲಿ, ಎಲ್ಲೆಲ್ಲೂ ವಚನ ಸಾಹಿತ್ಯ ಮೊಳಗಲಿ, ಬೆಳಗಲಿ, ಝೇಂಕರಿಸಲಿ ಅಂತ ಹೇಳ್ತಾ ನಿಮ್ಮಿಬ್ಬರಿಗೂ ಭಗವಂತ ಒಳ್ಳೆ ಆಯುಷು, ಆರೋಗ್ಯ, ಮತ್ತೊಂದಷ್ಟು ಸ್ಫೂರ್ತಿ, ಶಕ್ತಿ, ಚೈತನ್ಯ ಎಲ್ಲವನ್ನ ಬಸವಾದಿ ಪ್ರಮಥರು ಕೊಡಲಿ ಅಂತ ಮನಸ್ಫೂರ್ತಿಯಿಂದ ನಿಮಗೆ ನಮಸ್ಕಾರಗಳನ್ನ ಹೇಳ್ತೀನಿ. ಧನ್ಯವಾದಗಳು.
ತಾವು ಕೂಡ ಸಿಂಗಾಪುರಿಂದ ಮೈಸೂರಿಗೆ ಬಂದು ನಮ್ಮ ಕಚೇರಿಗೆ ಭೇಟಿ ನೀಡಿ ನಮ್ಮ ಚಟುವಟಿಕೆಗಳ ಬಗ್ಗೆ ತುಂಬಾ ಹೃದಯ ತುಂಬಿ ಮನ ತುಂಬಿ ಮಾತನಾಡಿದಂತಹ ತಮಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಸರ್.
Thank you. ಶರಣು ಶರಣಾರ್ಥಿ.
ಸಿಂಗಾಪುರ್ನಲ್ಲೂ ಕೂಡ ನಮ್ಮ ವಚನ ಸಾಹಿತ್ಯವನ್ನ ಪ್ರಸಾರ ಮಾಡ್ತಿದ್ದೀರಿ. ಇನ್ನಷ್ಟು ಹೆಚ್ಚು ಕೆಲಸಗಳಾಗ್ಲಿ, ಮಕ್ಕಳುಗಳಲ್ಲಿ ಇನ್ನೂ ಒಂದು ವಚನದ ಬಗ್ಗೆ ಆಸಕ್ತಿಯನ್ನ ಇನ್ನೂ ಹೆಚ್ಚು ಮೂಡಿಸಿ ಅಂತ ಹೇಳಿ ಅದಕ್ಕೆ ನಮ್ಮ ಸಹಕಾರ ಯಾವಾಗ್ಲೂ ಇರುತ್ತೆ. ನಿಮಗೆ ಏನೇ ಬೇಕು ಅಂದ್ರೂ ಮಾಹಿತಿ ಆಗ್ಲಿ, ಏನೇ ಒಂದು ಚಟುವಟಿಕೆಗಳಾಗ್ಲಿ, ಏನೇ ಇದ್ರೂ ಕೂಡ ನಾವು ನಿಮಗೆ ಸದಾ ಸಹಕಾರವನ್ನ ನೀಡ್ತೀವಿ ಸರ್.
ಖಂಡಿತ. ಧನ್ಯವಾದಗಳು. ಧನ್ಯವಾದಗಳು ಸರ್.
ಧನ್ಯವಾದ.
ಧನ್ಯವಾದಗಳು.
ಶರಣಾರ್ಥಿಗಳು.
Thank you.
ಶರಣಾರ್ಥಿ.
ಶರಣಾರ್ಥಿ.